ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆ. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶನಿವಾರ ಶಾಸಕ AR Krishnamurthy ಅವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆ ನಡೆಯಿತು. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಆರೋಗ್ಯ ರಕ್ಷಾ ಸಮಿತಿ ಸಭೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಆಸ್ಪತ್ರೆಯಲ್ಲಿ ಸಭೆ ಸಮಾರಂಭ ಮಾಡಲು ಸಭಾಂಗಣ ನಿರ್ಮಾಣ, ಔಷಧಿ ದಾಸ್ತಾನು ಸಂಗ್ರಹಿಸಲು ಉಗ್ರಾಣ ವ್ಯವಸ್ಥೆ, ಆಸ್ಪತ್ರೆಯ ಸ್ವಚ್ಛತೆ ಶುಚಿತ್ವ ಆಡಳಿತ ನಡೆಸಲು ಅಗತ್ಯವಿರುವ ಸಾಮಗ್ರಿ ಖರೀದಿ, ಆಸ್ಪತ್ರೆಯಲ್ಲಿ ಒಳಚರಂಡಿ ಸಮಸ್ಯೆ, ಶುದ್ಧ ಕುಡಿಯುವ ನೀರಿನ ಘಟಕವಿಲ್ಲದೆ ರೋಗಿಗಳು ಮತ್ತು ಆಸ್ಪತ್ರೆ ಸಿಬ್ಬಂದಿಗೆ ಕುಡಿಯುವ ನೀರಿನ ಸಮಸ್ಯೆ, ತಜ್ಞ ವೈದ್ಯರಿಗೆ ಕೊಠಡಿಗಳ ನಿರ್ಮಾಣ ಸೇರಿದಂತೆ ಅನೇಕ ಸಮಸ್ಯೆಗಳನ್ನ ಸರಿಪಡಿಸಬೇಕು ಎಂದು ಶಾಸಕರಲ್ಲಿ ಮನವಿಯನ್ನ ಮಾಡಲಾಯಿತು. ಆಡಳಿತಾಧಿಕಾರಿ ಮನವಿ ಆಲಿಸಿದ ಶಾಸಕ AR Krishnamurthy ಶೀಘ್ರದಲ್ಲಿಯೇ ಶುದ್ಧ ಕುಡಿಯುವ ನೀರನ್ನ ಒದಗಿಸಿ ಒಳಚರಂಡಿ ವ್ಯವಸ್ಥೆ, ಆಸ್ಪತ್ರೆಗೆ ಅಗತ್ಯವಾದ ಮೂಲಭೂತ ಸೌಲಭ್ಯ ಜೊತೆಗೆ ಎಲ್ಲಾ ರೀತಿಯ ವ್ಯವಸ್ಥೆ ಕಲ್ಪಿಸಲಾಗುವುದು. ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಅಧಿಕಾರಿಗಳು ರೋಗಿಗಳಿಗೆ ಸ್ಪಂದಿಸಿ ಉತ್ತಮ ಕೆಲಸ ಮಾಡಬೇಕು, ಆಸ್ಪತ್ರೆಗೆ ಒಳ್ಳೆಯ ಹೆಸರು ತರುವಂತಹ ಕೆಲಸ ಮಾಡಬೇಕು ಅಂತ ಸೂಚನೆಯನ್ನ ನೀಡಿದರು. ನಂತರ ರಕ್ಷಾ ಸಮಿತಿಯ ವತಿಯಿಂದ ಆಗಬೇಕಾದ ಕೆಲಸ ಕಾರ್ಯಗಳ ಅನುದಾನದ ಬಗ್ಗೆ ಮುಂದಿನ ಸಭೆಯಲ್ಲಿ ಅನುಮೋದನೆ ನೀಡುವುದಾಗಿ ತಿಳಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಏರ್ಪಡಿಸಲಾಗಿದ್ದು, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಶಾಸಕರಾದ AR Krishnamurthy ಸರ್ಗೆ ವಂದನೆ ವಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಈ
ಈಗ ಪದೇ ಪದೇ ದುರಸ್ತಿ ಎಷ್ಟು ವರ್ಷ ಆಯ್ತು ಇದು?
ಮೋಟ್ರ್ ಎಷ್ಟು ವರ್ಷ ಆಯ್ತು? ಆಲ್ಮೋಸ್ಟ್
ಮೋಟ್ರ್ ಸುಮಾರು ಹದಿನೈದು ವರ್ಷ ಮೇಲೆ ಆಗಿದೆ ಸರ್. ಇದು ನೀರು ಕೆಳಗೆ ಹೊರಟೋಗ್ಬಿಟ್ಟು
ಮೋಸ್ಟ್ಲಿ ಇರ್ಲಿಲ್ಲ, ಅಕ್ಯುರೇಟ್ ಆಗಿ ಹೇಳ್ಬೇಕು.
ಎಷ್ಟು ಎಚ್ ಪಿ ಮೋಟ್ರ್
ನೀವು ಅದು ಬರ್ಬೇಕು, ಸಬ್ಜೆಕ್ಟ್ ಇರ್ಬೇಕು, ನೋಡಿ ಇಟ್ಕೊಂಡಿರ್ಬೇಕು ನೀವು. ಯಾವಾಗ ಬೋರ್ ಕೊಡಿಸ್ರಿ, ಯಾವಾಗ ಮೋಟರ್ ಹಾಕ್ಸ್ರಿ, ಯಾವಾಗ ಇರ್ಬೇಕು, ಫೈಲ್ ಮೇಂಟೈನ್ ಮಾಡ್ಬೇಕು ನೀವು. ಏನು ಸ್ವಂತಕ್ಕೆ ಮಾಡಿಸಿದಾಗ ಸರ್ಕಾರದಲ್ಲಪ್ಪ.
ಸರಿ.
ಎಷ್ಟು ಎಚ್ ಪಿ ಮೋಟರ್ ಅದ?
ಆರ್ ಎಸ್
ಆರ್ ಎಚ್ ಪಿ.
ಯಾವ ಕಂಪ್ನಿ ಹಾಕ್ಸಿದ್ದೀರ ಅವಾಗ?
ಈಗ ಹಾಕ್ಸೋದು ಟೆಕ್ಸ್ಮೋ ಹಾಕ್ತೀವಿ ಸರ್.
ಎಕ್ಸ್ಮೋನೇ ಹಾಕ್ಬೇಕು.
ಟೆಕ್ಸ್ಮೋ ಟೆಕ್ಸ್ಮೋ ಬಿಟ್ಟು ಬೇರೆ ಯಾವ್ದು ಹಾಕ್ಬೇಕು?
Texmo is the best company in the country.
ಟೆಕ್ಸ್ಮೋನೇ ಹಾಕ್ಸ್ಬೇಕು.
ಆಯ್ತು, ಒಂದ್ ಎರಡು ಮೂರು ವರ್ಷದಿಂದ ಬಂದಿದೆ ಅಲ್ವಾ? What is the amount you received under this set of account?
N H M account ಅಲ್ಲಿ
ಎಷ್ಟು ಬಂದಿದೆ ಇಲ್ಲಿ? ವರ್ಷ ವರ್ಷ ಎಷ್ಟು ಬರ್ತಿದೆಯಪ್ಪ?
ಒಂದು ಹಂಡ್ರೆಡ್ ಫಂಡ್ಲಿ ಒಂದು ಕಾಲು ಲಕ್ಷದಿಂದ ಎರಡೂವರೆ ಸಾವಿರ ಕೊಡ್ತಾರೆ ಸರ್ ಕೆಲವು ಸರಿ. ಜೆ ಎಸ್ ಎಸ್ ಗೆ ಫಂಡ್ ಹಾಂ
ಅಲ್ಲ, ಅನ್ಟೈಡ್ ನಿಮ್ಗೆ ಎ ಆರ್ ಎಸ್ ಗೆ ಬಂದ್ಬಿಡುತ್ತೆ ಅನ್ಟೈಡ್. ಅದನ್ನ ಈಗ ತಗೊಳ್ತಾ ಇದ್ದೀರಿ ಓಕೆ, ಇದ್ರದ್ದು ಅದ್ರ ಜೊತೆಗೆ
ಹಾಂ ಜೆ ಎಸ್ ಎಸ್ ಗೆ ಇವೆಲ್ಲ ಒಂಬತ್ತು ಸಾವಿರ ಹತ್ತು ಸಾವಿರ ಇವಾಗ ಮೊನ್ನೆ ಮೊನ್ನೆ ಬಂದಿದೆ, ಹನ್ನೆರಡು ಸಾವಿರ ಹದಿನೆಂಟು ಸಾವಿರ ಅಂತ ಕೊಟ್ಟಿದ್ದಾರೆ.
ಅದನ್ನ ನೀವು ಡೀಟೈಲ್ ಸರ್ಗೆ ಪ್ರೆಸೆಂಟ್ ಮಾಡಿ, ಅದನ್ನ ಬುಕ್ಲೆಟ್ ಆಗುತ್ತೆ ಅದು.
ಅದು
ಹಾಂ
ಇರಪ್ಪ ಅಲ್ವಾ? ಈಗ ಮೊತ್ತ ಏನ್ ಬರುತ್ತೆ, ಅದು ಹೆಚ್ಚಾಗಿರ್ಬೋದು, ಕಮ್ಮಿ ಇರ್ಬೋದು.
ಹಾಂ ಸರಿ.
ಒಂದೊಂದು ರೂಪಾಯಿನೂ ಲೆಕ್ಕ ಅಲ್ವಾ? ಅಲ್ವಾ? ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಿದೆ, ಎ ಜಿ ಆಫೀಸಲ್ಲಿ ಆಗಿದೆ. Everything will be audited by A G ಅಲ್ವಾ? ಗೌರ್ಮೆಂಟ್ ಅವರ.
ಸರಿ.
ನಾವು ತಪ್ಪು ಮಾಡಿ ನೀವು ತಪ್ಪು ಮಾಡಬೇಡಿ ನಾವು ಹೇಳ್ತಾ ಇರೋದು. You can't blame the representative is appointed as the chairman. ನೀವು ಎಚ್ಚರಿಕೆಯಿಂದ ಹೇಳಿ. ಯಾವುದೋ ಸಂದರ್ಭ ಎಲ್ಲ ಟೈಮು ಬರೋಲ್ಲ. ಯಾವುದೋ ಒಂದು ಯಾಕಂದಾಗ ಎಲ್ಲ ಒಟ್ಟಿಗೆ ಹಾಕೋದು. ಅದರಿಂದ ನೀವು ಎಚ್ಚರಿಕೆ ಕೆಲಸ ಮಾಡಬೇಕು. It's big amount of small amount. ಹೇಳಿ, ನೆಕ್ಸ್ಟ್ ಹೇಳಿ. ಎಲ್ಲಿ ಪ್ರಪೋಸಲ್? ಎಲ್ಲಿ ಪ್ರಪೋಸಲ್? ಎಲ್ಲಿ ಸರ್?
ಸರ್, ಈಗಾಗಲೇ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಆಗುತ್ತೆ.
ಹಾ,
ಆ ಇಲ್ಲಿಗೆ ಮತ್ತೆ ತಾತ್ಕಾಲಿಕವಾಗಿ ಇದು ಅಲ್ಯೂಮಿನಿಯಂ ಪಾರ್ಟಿಷನ್
ಒಳಗಡೆ ಮಾಡ್ತೀರಾ?
ಒಳಗಡೆ ಅದೇ ಸರ್.
ಅದು what is the estimate ಮಾಡಿ?
ಎಸ್ಟಿಮೇಟ್ ಕೊಟ್ಟಿಲ್ಲ.
ಸರ್, ಇಲ್ಲ, ಅದು ಕೊಟ್ಟಿಲ್ಲ ಸರ್. ನೀವು ಕಳಿಸಿದ ಲೆಟರ್ ಅದಿಲ್ಲ, ಇರಲಿಲ್ಲ, ಇರಲಿಲ್ಲ. ಈ ಇರಲಿಲ್ಲ ನೀವು ಕಳಿಸಿದ ಲೆಟರ್. ನಾನೇ ಕೇಳಿದ್ದೆ. ಈ ರೈಲಿಂಗ್ ಒಂದು ನಾನೇ ಬಂದಿದ್ದಲ್ಲ ಸರ್, ಆಮೇಲೆ ಒಂದು ಸಭಾಂಗಣ ಒಂದು, ಮತ್ತೆ ಇನ್ನೊಂದು ಮುಂದೆ ಅದ್ಯಾವುದೋ ಟೈಲ್ಸ್ ಹಾಕ್ತಾರಲ್ಲ ಸರ್, ಅದೊಂದು ಹೇಳಿದ್ರು.
ಹಾ ಹಾ ಹಾ
ನಾಲ್ಕು ನಾಲ್ಕು ಎಸ್ಟಿಮೇಟ್ ಕೊಟ್ಟಿದ್ದೀನಿ ಸರ್. ನೀವು ಹೇಳಿದ ಲೆಕ್ಕ ಮಾಡ್ಕೊಡ್ತೀನಿ.
ಇದೊಂದು ಹೇಳ್ತೀನಿ ಸರ್. ಸರ್, ಈಗ ಕ್ಯಾಶುಯಾಲಿಟಿ ಪಕ್ಕ ಒಂದು ಎಜುಕೇಶನ್ ರೂಮು, ಅದ್ರ ಪಕ್ಕ ಡ್ರೆಸ್ಸಿಂಗ್ ರೂಮು, ಅದ್ರ ಪಕ್ಕ ಔಷಧಿ ಅಲ್ಲೇ ಒಳಗಡೆನೆ ಕೊಡೋಂಗೆ ಒಂದು ಮಾಡಿ.
ಇಲ್ಲ, ಅದು What is the size of that area?
Sir, ತೋರಿಸಿ ಸರ್, ಜಾಗ ತೋರಿಸಿ ಸರ್, ನಾವು ಎಸ್ಟಿಮೇಟ್ ಮಾಡ್ಕೊಡ್ತೀನಿ ಸರ್.
What is estimate for it?
ಅವಾಗ ಹೇಳಿರಲಿಲ್ಲ ಸರ್.
ಅದೆಲ್ಲ ಇಲ್ಲ, ಸುಮ್ಮನೆ ಬೇಗ ಇಡಬಾರ್ದು.
ಹಾ, ನೆಕ್ಸ್ಟ್.
ಹಾ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.